ಕನ್ನಡ ಹೋರಾಟಕ್ಕೆ ಮೇಕೆದಾಟು ಜಾರಿ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಮಹದಾಯಿ ನಮ್ಮದು, ಮಹದಾಯಿ ಮಹದಾಯಿ ಕಳಸಾ ಬಂಡೂರಿ
ನಮ್ಮದು. ನಮ್ಮದು. ಕಾನೂನು.
ಕಾನೂನಂತೆ ಕಾನೂನು.
ಇವರಪ್ಪಂದಂತೆ ಕಾನೂನು.
ಕಾನೂನಂತೆ ಕಾನೂನು.
ಇವರಪ್ಪಂದಂತೆ ಕಾನೂನು.
ಮರಾಠಿ ಪುಂಡಗರಿಗೆ ಮರಾಠಿ ಪುಂಡರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಮರಾಠಿ ಪುಂಡರಿಗೆ
ಧಿಕ್ಕಾರ, ಧಿಕ್ಕಾರ.
ಪುಂಡರಿಗೆ
ಧಿಕ್ಕಾರ, ಧಿಕ್ಕಾರ.
ಪುಂಡರಿಗೆ
ಧಿಕ್ಕಾರ, ಧಿಕ್ಕಾರ.
ಬೆಳಗಾವಿ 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 ಕನ್ನಡ ಯುವ ಸೇನೆಗೆ, ಕನ್ನಡ ಜಾಗೃತಿ ವೇದಿಕೆಗೆ.
ನಮ್ಮದು. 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 ಧಿಕ್ಕಾರ, ಧಿಕ್ಕಾರ.
ಎಂಎಸ್ ಪುಂಡರಿಗೆ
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 ಕಾನೂನಂತೆ ಕಾನೂನು.
ಅಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು.
ಅಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು.
ಅಪ್ಪನಂತೆ ಕಾನೂನು.
ಸರ್ಕಾರನಂತೆ ಸರ್ಕಾರ.
ಅಪ್ಪನಂತೆ ಸರ್ಕಾರ.
ಸರ್ಕಾರನಂತೆ ಸರ್ಕಾರ. ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೆಳಗಾವಿ ಬೆಳಗಾವಿ ಎಂಇಎಸ್ ಪುಂಡರಿಗೆ
ನಮ್ಮದು. ನಮ್ಮದು. ಧಿಕ್ಕಾರ, ಧಿಕ್ಕಾರ.
ಗಡಿನಾಡು ಕನ್ನಡ ಯುವ ಸೇನೆಗೆ
ಜಯವಾಗಲಿ, ಜಯವಾಗಲಿ.
ಗಡಿನಾಡು ಕನ್ನಡ ಯುವ ಸೇನೆಗೆ ಕನ್ನಡ ಜಾಗೃತಿ ವೇದಿಕೆಗೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಮರಾಠಿ ಪುಂಡರಿಗೆ
ಧಿಕ್ಕಾರ, ಧಿಕ್ಕಾರ.
ಎಂಇಎಸ್ ಪುಂಡರಿಗೆ ಕೂಡಲೇ ಕಾನೂನು ಕೈಗೆತ್ತಿಕೊಂಡು ಅವರನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಬಂಧಿಸಬೇಕು, ಬಂಧಿಸಬೇಕು.
ಕೂಡಲೇ ಬಂಧಿಸಬೇಕು ಮರಾಠಿಗರ ಪುಂಡರನ್ನು.
ಬಂಧಿಸಬೇಕು, ಬಂಧಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಲೇಬೇಕು, ಬಂಧಿಸಲೇಬೇಕು.
ವಾಟಾಳ್ ನಾಗರಾಜ್ ಸಾಹೇಬ್ ನೇತೃತ್ವದಲ್ಲಿ ಮತ್ತು ನನ್ನ ಗುರುಗಳು ಕನ್ನಡ ಹೋರಾಟಗಾರರು ಮಂಜುನಾಥ್ ದೇವರ ನೇತೃತ್ವದಲ್ಲಿ ಮತ್ತು ನಮ್ಮದೇ ಸಂಘಟನೆ ಗಡಿನಾಡು ಕನ್ನಡ ಯುವಸೇನೆ ಮತ್ತು ನಮಗೆ ಬೆಂಬಲ ನೀಡಿದಂಥ ಎಲ್ಲ ಆಟೋ ಚಾಲಕರು ಮತ್ತು ಮಾಲೀಕರಿಗೂ ಮೊದಲನೇದಾಗಿ ಅತ್ತಿಬೆಲೆ ಗಡಿ ಮಾಡಲಿಕ್ಕೆ ಬೆಂಬಲ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಕೂಡಲೇ ಮರಾಠಿ ಪುಂಡ್ರನ್ನ, ಎಂಇಎಸ್ ಪುಂಡ್ರಗಳನ್ನ ಬಂಧಿಸಬೇಕು ಮತ್ತು ಮೇಕೆದಾಟು ಯೋಜನೆ ಜಾರಿಯಾಗಬೇಕು ಮತ್ತು ಕಳಸಾ ಬಂಡೂರಿ, ಮಹದಾಯಿ ನಮ್ಮದು, ಬೆಳಗಾವಿ ನಮ್ಮದು. ಹಂಗಾಗಿ ಕೂಡಲೇ ಸರ್ಕಾರ ಈ ಪುಂಡ್ರನ್ನ ಬಂಧಿಸಬೇಕು. ಬಂಧಿಸಲಿಲ್ಲ ಅಂದರೆ ನಾವು ಪ್ರಾಣ ಬೇಕಾದರೂ ಕೊಡ್ತೀರಿ. ಈ ನಾಡು, ನುಡಿ, ಭಾಷೆ, ಜಲ ವಿಚಾರ ಬಂದಾಗ ನಾವು ಯಾರಿಗೂ ಹೆದರೋದಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನ ಕಡಿವಾಣ ಹಾಕಿಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ಮತ್ತೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮರಾಠಿಗರು ಎಲ್ಲೇ ಇದ್ರು ಅವರನ್ನ ಎಳ್ಕೊಂಬಂದು ಅವ್ರ ಮಖಕ್ಕೆ ಮಸಿ ಬೀಳುವಂಥ ಕಾರ್ಯಕ್ರಮ ಕನ್ನಡ ಜಾಗೃತಿ ವೇದಿಕೆ ಮತ್ತೆ ಗಡಿನಾಡು ಕನ್ನಡ ಯುವಸೇನೆ ಮಾಡುತ್ತಂತೇಳಿ ಈ ಮುಖಾಂತರ, ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಂಗಾಗಿ ಇದು ಎಚ್ಚರಿಕೆ. ನಮ್ಮ ಪ್ರಾಣ ಬೇಕಾದ್ರೂ ಹೋಗ್ಲಿ, ಮುಂದಿನ ದಿನಗಳಲ್ಲಿ ಕನ್ನಡಿಗರ ಮೇಲೆ ಯಾವುದೇ ರಾಜ್ಯದವರು ದೌರ್ಜನ್ಯ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ. ತಮಿಳುನಾಡವರಾಗಿರ್ಬೋದು ಮತ್ತೆ ಮಹಾರಾಷ್ಟ್ರದವರಾಗಿರ್ಬೋದು, ಈ ಪುಂಡರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು. ನಾವು ಶಾಂತಿಯುತವಾಗಿ ಈ ದಿನ ಗಡಿ ಭಾಗದಲ್ಲಿ ಬಂದ್ ಮಾಡಿ ಇವತ್ತು ನಮ್ಮ ಕೂಗನ್ನ ತಮ್ಮ ಮುಖಾಂತರ ಹಂಚ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಡಿನಾಡು.